ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ಬುತ್ತಿ ಮಾಡೋ ತೋರ್ಸಾಕತ್ತೇನೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಒಂದು ಸಿಂಪಲ್ ಆಗಿ ಮಾಡುವಂತಹ ಬುತ್ತಿ ಅಂತಲೇ ಹೇಳ್ಬೋದು. ಎಲ್ಲರ ತೊಗೊಂಡು ಹೋಗ್ಬೋದು ಇದನ್ನ. ಅಂದ್ರೆ ಪಿಕ್ನಿಕ್ಕು, ಟೂರ್ ಎಲ್ಲರ ಹೋದ್ರಿ ಅಂದ್ರೆ ಈ ಥರ ನಾವು ಬುತ್ತಿ ಮಾಡ್ಕೊಂಡು ತೊಗೊಂಡು ಹೋದ್ರೆ ಭಾಳ ರುಚಿನೂ ಇರ್ತೈತಿ, ಆರೋಗ್ಯಕ್ಕೂ ಒಳ್ಳೇದಂತಲೇ ಹೇಳ್ಬೋದು. ಹೆಂಗೆ ಮಾಡೋದು ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗ್ರಿ. ಅಂದ್ರೆ ನಾನು ಯಾವ ಥರ ಮಾಡೀನಿ ಅನ್ನೋದು ನಿಮ್ಗೆ ಗೊತ್ತಾಗ್ತೈತಿ. ಮೊದಲು ಅನ್ನ ಮಾಡಿಟ್ಕೋಬೇಕ್ರಿ ಇದನ್ನ. ನೀವು ನಾರ್ಮಲಾಗಿ ಅನ್ನ ಮಾಡ್ತಿರಲ್ಲ, ಅದೇ ಥರನ ಮಾಡಿಟ್ಕೋಬೇಕು ಇದನ್ನ. ನೋಡ್ಬೋದು. ಈಗ ನಾನು ಒಂದು ಕುಕ್ಕರ್ನಾಗ ಒಂದು 2 ಬಟ್ಲು ಆಗಷ್ಟು ನಾನು ಅನ್ನ ಮಾಡಿಟ್ಕೊಂಡೀನಿ. ಈ ಥರ ರೆಡಿ ಮಾಡಿಟ್ಕೊಂಡು ಒಂದು ಪರಾತದಾಗ ಹಾಕಿ ಎಣ್ಣೆ 4 ಸ್ಪೂನು ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ಅಂದ್ರೆ ಹಸಿ ಎಣ್ಣೆನ ಹಾಕ್ಕೋಬೇಕು ಇದನ್ನ, 4 ಚಮಚ. ಅದನ್ನು ಕಲಿಸಿಟ್ಟಾದ್ಮೇಲೆ ನೆಕ್ಸ್ಟ್ ನಾನು ಒಗ್ಗರಣೆ ಹಾಕೊಳಕತ್ತೀನಿ. ಒಗ್ಗರಣೆ ಪ್ಯಾನಿಗೆ ನೋಡ್ಬೋದು ಎಣ್ಣೆ ಹಾಕೊಳಕತ್ತೀನಿ. ಅನ್ನಕ್ಕೆ ತಕ್ಕಂಗೆ ನಾನು ಎಣ್ಣೆ ಹಾಕೊಳಕತ್ತೀನಿ, ನೋಡ್ಕೊಂಡು ಹಾಕ್ಕೊಳ್ರಿ. ಅನ್ನ ಸ್ವಲ್ಪ ಇದ್ರೆ ಸ್ವಲ್ಪ ಎಣ್ಣೆ ಹಾಕಬೇಕು. ಜಾಸ್ತಿ ಏನರ ರೈಸ್ ಮಾಡಕತ್ತಿದ್ರಿ ಅಂದ್ರೆ, ನೀವು ಬುತ್ತಿನ ಜಾಸ್ತಿ ಮಾಡಕತ್ತಿದ್ರಿ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಪ್ರಮಾಣ ಜಾಸ್ತಿ ಆಗುತ್ತೆ. ಈಗ ಜೀರಿಗೆ ಹಾಕೊಳಕತ್ತೀನಿ ನೋಡ್ರಿ, ಒಂದು ಅರ್ಧ ಚಮಚ ಜೀರಿಗೆ ಹಾಕ್ಕೋಬೇಕು. ಈಗ ಜೀರಿಗೆ ಹಾಕೊಂಡಾದ್ಮೇಲೆ ಸ್ವಲ್ಪ ನೋಡ್ಬೋದು, ಈಗ ಸಾಸಿವೆ ಹಾಕ್ಕೊಂಡೇನಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಕರಿಬೇವು ಒಂದು 2 ಕಡ್ಡಿ ನಾವು ಕರಿಬೇವು ಹಾಕ್ಕೊಳಕತ್ತೀನಿ. ಭಾಳ ಮಸ್ತ್ ಆಕೈತ್ರಿ. ಒಂದ್ಸಾರಿ ಈ ಥರ ಮಾಡ್ಕೊಳ್ರಿ. ಅನ್ನ ಸಾಂಬಾರು ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊಳ್ರಿ. ಈ ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಒಂದು 4-5 ಬೆಳ್ಳುಳ್ಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕ್ಕೊಂಡೇನಿ. ಭಾಳ ಘಮ ಬರ್ತೈತಿ ಇದನ್ನ ಹುರಿಯುವಾಗ ನಾವು, ಸಖತ್ತಾಗಿ ಟೇಸ್ಟು ಅಂತಲೇ ಹೇಳ್ಬೋದು. ಈ ಬುತ್ತಿ ಚಲೋ ಹೊತ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ ನೋಡ್ರಿ. ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೇನಲ್ಲ, ಹಿಂಗೆ ಮಾಡ್ಕೋಬೇಕ್ರಿ. ಸ್ವಲ್ಪ ಹೊತ್ತು ಕೈ ಆಡಿಸ್ಕೊಂಡಾದ್ಮೇಲೆ ಇದನ್ನು ಗ್ಯಾಸ್ ಆಫ್ ಮಾಡ್ಕೋಬೇಕು. ಸ್ವಲ್ಪ ಇದು ಆಗಲಿ, ಕೆಂಪಾಗಲಿ ಅಂತ ಹೇಳ್ಬಿಟ್ಟೀನಿ. ಭಾಳ ಕೆಂಪಲ್ಲ, ಸ್ವಲ್ಪ ಕೆಂಪಾಗಬೇಕಿದು. ಈಗ ಮಿಕ್ಸರ್ ಜಾರಿಗೆ ಜೀರಿಗೆ, ಧನಿಯಾ ಮತ್ತು ಸಾಸಿವೆ ಹಾಕ್ಕೊಂಡೆ ನೋಡ್ರಿ. ಸ್ವಲ್ಪ ಹಾಕ್ಕೊಳ್ರಿ, ಒಂದು ಅರ್ಧ ಅರ್ಧ ಚಮಚ ಸಾಸಿವೆ. ಸಾಸಿವೆ ಕಡಿಮೆ ಇರಲಿ. ಜೀರಿಗೆ ಮತ್ತು ಧನಿಯಾ ಸ್ವಲ್ಪ ಅರ್ಧ ಅರ್ಧ ಚಮಚ. ಸಾಸಿವೆ ಮಾತ್ರ ಭಾಳ ಕಡಿಮೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಕಹಿ ಬರ್ತೈತಿ, ನೋಡ್ಕೊಂಡು ಹಾಕ್ಕೊಳ್ರಿ. ಈಗ ಅದನ್ನು ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಪುಡಿ ಮಾಡಿ ರೆಡಿ ಮಾಡ್ಕೋಬೇಕು ಅದನ್ನ. ಎಲ್ಲನೂ ಹುರಿದಿಲ್ಲ, ಎಲ್ಲನೂ ಹಸಿದ ಹಾಕ್ಕೊಂಡಿನಿ ನಾನು. ಅದು ಧನಿಯಾ ಮತ್ತು ಜೀರಿಗೆ ಮತ್ತು ಸಾಸಿವೆ ಹುರಿಬಾರ್ದು. ಹಂಗೆ ನೀವು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು.
ಈಗ ಅನ್ನಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಕಲ್ಸ್ಕೊಂಡಿದ್ವಲ್ಲ, ಅದಕ್ಕೆ ಈಗ ಪುಡಿ ಮಾಡಿ ಇಟ್ಕೊಂಡೇವಲ್ಲ ಜೀರಿಗೆ, ಧನಿಯಾ ಮತ್ತು ಸಾಸ್ವಿನ, ಅದು ಪೌಡ್ರನ್ನ ಇದಕ್ಕೆ ರೈಸಿಗೆ ಹಾಕ್ಕೋಬೇಕು. ಡೈರೆಕ್ಟಾಗಿ ಏನು ನೀವು ಒಗ್ಗರಣೆ ಒಳಗೆ ಹಾಕೋಣ ಅವಶ್ಯಕತೆ ಇರೋದಿಲ್ಲ ಇದು. ಡೈರೆಕ್ಟಾಗಿ ನಾವು ಈಗ ಪುಡಿ ಮಾಡ್ಕೊಂಡಿದ್ದು ಇದಕ್ಕೆ ಹಾಕ್ಕೋಬೇಕು. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಮೊದಲು, ಎಲ್ಲದಕ್ಕೂ ಹತ್ತಲಿ ಅದು ಮಸಾಲ. ಆದಮೇಲೆ ನಾನು ಇನ್ನೂ ಒಂದು ನಿಮ್ಗೆ ತೋರಿಸಿಲ್ಲ, ಅದು ಹುಣಸೆ ಹಣ್ಣಿನ ರಸ. ಅದನ್ನು ಕುದಿಸಿ ನಾನು ಹುಣಸೆ ಹಣ್ಣನ್ನು ತೊಳೆದು ಕುದಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಅದನ್ನು ಕೂಡ ಹಾಕ್ಕೋಬೇಕಾಗುತ್ತಾ. ನಾನು ಈಗ ಹೇಳ್ತಾ ಹೋಗ್ತೀನಿ ಮುಂದೆ ನೋಡಿರಿ. ಈಗ ಖಾರದ ತಕ್ಕಂಗೆ ಖಾರದ ಪೌಡ್ರ್ ಹಾಕ್ಕೋಬೇಕು ನೋಡಿರಿ. ಖಾರ ನೋಡ್ಕೊಂಡು ಹಾಕ್ಕೊಳ್ರಿ, ಮಕ್ಕಳು ತಿನ್ನೋದಾದ್ರೆ ಕಡಿಮೆ ಹಾಕ್ಕೊಳ್ರಿ. ನೋಡಿರಿ, ಈಗ ಖಾರದ ಪೌಡ್ರ್ ಹಾಕ್ಕೊಂಡೀನಿ, ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೊಂದ ಒಂದೊಂದ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಭಾಳ ಈಸಿ ಐತಿ ಮಾಡೋದು. ಮತ್ತು ಬೇಜಾರಾದಾಗ ಅನ್ನ ಸಾರು ತಿಂದು ಈ ಥರ ಮಾಡ್ಕೊಳ್ರಿ. ಮತ್ತು ಪಿಕ್ನಿಕ್ ಟೂರಿಗೆ ಹೋದಾಗ ಈ ಥರ ಮಾಡ್ಕೊಂಡು ಹೋದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂತಹ ಬುತ್ತಿ ರೆಸಿಪೀಸ್ ಇವೆಲ್ಲ. ನೋಡಿರಿ, ಚಲೋತ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡೀನಿ ಎಲ್ಲ ಅನ್ನಕ್ಕೂ ಹತ್ತೋ ಹಂಗೆ. ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಮೇಲೆ ಹಾಕ್ಕೊಳ್ರಿ. ಮತ್ತು ಗುರಳ್ ಪೌಡ್ರ್ ನೋಡ್ರಿ, ಇದು ಹುಂಚೆಳ್ಳು ಪೌಡ್ರ್ ಅಂತಾರಲ್ಲ ಅದು, ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಬೇಕೇ ಬೇಕಿದು. ಒಂದು 2-3 ಚಮಚ ಇದನ್ನ ಹಾಕಲೇಬೇಕು. ಇನ್ನೊಂದು ಕಮೆಂಟ್ ಒಳಗೆ ಕೇಳ್ತೀರಿ, ಇದನ್ನ ಸ್ಕಿಪ್ ಮಾಡಿದ್ರೆ ನಡೀತೈತ ಅಂತ. ಇದನ್ನು ಸ್ಕಿಪ್ ಮಾಡಿದ್ರೆ ನಡೆಯೋದಿಲ್ಲ, ಯಾಕಂತಂದರೆ ರುಚಿ ಕೊಡೋದೇ ಇದು. ಮತ್ತು ಹುಣಸೆ ಹಣ್ಣಿನ ಕುದಿಸಿಟ್ಕೊಂಡೇನೆಲ್ಲ ಇದೆ ನೋಡ್ರಿ. ಈಗ ಎಲ್ಲನೂ ಕಡ್ಡಿ ಅದೆಲ್ಲ ತೆಗೆದು ನೀಟಾಗಿ ತೊಳೆದು ಅದನ್ನು ಕುದಿಸಿ ಈಗ ನಾನು ಆ ಹುಣಸೆ ಹಣ್ಣಿನ ಹುಳಿನ ಇದಕ್ಕೆ ಅನ್ನಕ್ಕೆ ಸೇರಿಸ್ಕೊಳಕತ್ತೀನಿ. ಇದಕ್ಕೆ ಏನು ಸ್ವೀಟ್ ಹಾಕಬಾರ್ದು, ಓನ್ಲಿ ಇದನ್ನು ಇದು ಹುಣಸೆ ಹಣ್ಣು ಮಾತ್ರ ಹಾಕ್ಕೋಬೇಕು. ಈಗ ನೋಡ್ರಿ, ಕಲಸಾದ್ಮೇಲೆ ಈಗ ಗುರಳ್ ಪೌಡ್ರು ಅದೆಲ್ಲ ಕಲಸಾದ್ಮೇಲೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ರಿ. ಟೇಸ್ಟ್ ಮಾಡಿ ಸ್ವಲ್ಪ ಕಡಿಮೆ ಬಿತ್ತಂದ್ರೆ ಇನ್ನೊಂದು ಸ್ವಲ್ಪ ನೀವು ಉಪ್ಪು ಸೇರಿಸ್ಕೋಬೇಕು ಇದಕ್ಕೆ. ನಾನು ಉಪ್ಪು ಕಡಿಮೆ ಆಗಿರೋದ್ರಿಂದ ನಾನೀಗ ಮತ್ತೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಆಮೇಲೆ ಈಗ ಒಗ್ಗರಣೆ ಮಾಡಿಟ್ಕೊಂಡಿದ್ವಲ್ಲ ಮೊದಲು, ಅದನ್ನು ಇದಕ್ಕೆ ರೈಸಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚಲೋತ್ನಾಗಿ. ಇಷ್ಟ ಇದು ಸಿಂಪಲ್ಲಾಗಿ ಮಾಡೋದು. ಎಲ್ಲಾರ ನೀವು ಪಿಕ್ನಿಕ್ಕಿಗೆ ಹೋದಾಗ ಇದನ್ನು ತೊಗೊಂಡು ಹೋಗ್ರಿ, ಒಂದು ಸಾರಿ ಈ ಥರ ಮಾಡಿಕೊಂಡು ನೋಡಿ ಟೇಸ್ಟ್ನ ಹೆಂಗಾಯಿತು ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಆದಷ್ಟು ನನ್ನ ವಿಡಿಯೋಸ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಹೊಸಬ್ರು ಏನಾದರೂ ನೋಡೋಕತ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ಈಸಿಯಾಗಿ ಯಾರಾದರೂ ಮಾಡ್ಕೋಬೋದು ಈ ರೆಸಿಪಿನ. ಇನ್ನೂ ಬೇರೆ ಬೇರೆ ಬುತ್ತಿಗಳು ಕೂಡ ಅದಾವು, ನಾನು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ಮುಂದಿನ ವಿಡಿಯೋದಾಗ. ಮತ್ತು ಮುಂದಿನ ವಿಡಿಯೋದಾಗ ಭೇಟಿ ಆಗೋಣ್ರಿ. Thank you for watching.